ದಿ ಪುತ್ತೂರು ಕ್ಲಬ್ ವತಿಯಿಂದ ಬಾಬ್ ಕಾರ್ಡ್ ಸಹಕಾರದೊಂದಿಗೆ ಆಯೋಜಿಸಿರುವ ಮಿನಿ ಮ್ಯಾರಥಾನ್ ಓಟ ಬಲೆ ಬಲಿಪುಗ ಜುಲೈ ೬ರಂದು ಪುತ್ತೂರಿನಲ್ಲಿ ನಡೆಯಲಿದೆ ಎಂದು ದಿ ಪುತ್ತೂರು ಕ್ಲಬ್ನ ಅಧ್ಯಕ್ಷ ಡಾಕ್ಟರ್ ದೀಪಕ್ ರೈ ಹೇಳಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ನಡೆಯುವ ಮ್ಯಾರಥಾನ್ ಓಟ 21 ಕಿಲೋಮೀಟರ್, ಹಾಫ್ ಓಟ 10 ಕಿಲೋಮೀಟರ್, 5 ಕಿಲೋಮೀಟರ್ ಹಾಗೂ 3 ಕಿಲೋಮೀಟರ್ ಹೀಗೆ ನಾಲ್ಕು ವಿಭಾಗಗಳಲ್ಲಿ ನಡೆಯಲಿದೆ. ಈ ಪೈಕಿ 21 ಕಿಲೋಮೀಟರ್ 18 ವರ್ಷ ಮೇಲ್ಪಟ್ಟವರಿಗೆ ಹಾಗೂ 10, 5, 3 ಕಿಲೋಮೀಟರ್ 15 ವರ್ಷ ಮೇಲ್ಪಟ್ಟವರಿಗೆ ನಡೆಯಲಿದೆ. ಒಟ್ಟು ಮ್ಯಾರಥಾನ್ ಓಟಕ್ಕೆ ಬಹುಮಾನವಾಗಿ 3.40 ಲಕ್ಷ ರೂಪಾಯಿ ಬಹುಮಾನ ನೀಡಲಾಗುವುದು ಎಂದು ಹೇಳಿದರು.
ನಮ್ಮ ಪುತ್ತೂರು ಕ್ಲಬ್ಬಿನ ವತಿಯಿಂದ ಬಲೆ ಬಲಿಪುಗ ಅಂದರೆ ಬನ್ನಿ ಓಡೋಣ ಅಂತ ನಾವೊಂದು ಮಿನಿ ಮ್ಯಾರಥಾನ್ ಆಯೋಜಿಸಿದ್ದೀವಿ. ಈ ಮಿನಿ ಮ್ಯಾರಥಾನ್ ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಆಯೋಜಿಸಲಾಗ್ತಿದೆ. ಇದು 21 ಕಿಲೋಮೀಟರ್ ರನ್ ಇತ್ತು, 21 ಕಿಲೋಮೀಟರ್ ಓಟ ಇದು ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಆಯೋಜಿಸಲಾಗಿದೆ. ಇದನ್ನು ಮೇನ್ ಸ್ಪಾನ್ಸರ್ ಬಂದರೆ ನಮ್ಮ ಇದಕ್ಕೆ ಬಾಬ್ ಕಾರ್ಡ್ ಮತ್ತು ಬಿಂದು, ಹೈಡ್ರೇಷನ್ ಪಾರ್ಟ್ನರ್ಸ್ ಬಿಂದು ಅಂತ ತಗೊಂಡಿದ್ವಿ. ಮತ್ತು main sponsors Bob card, Bank of Baroda Bob card. ಇದರಲ್ಲಿ ನಾಲ್ಕು ಥರದ ಓಟ ಇದೆ. ಒಂದು 21 ಕಿಲೋಮೀಟರ್ ಹಾಫ್ ಮ್ಯಾರಥಾನ್, 10 ಕಿಲೋಮೀಟರ್ ಓಟ, 5 ಕಿಲೋಮೀಟರ್ ಓಟ ಮತ್ತು 3 ಕಿಲೋಮೀಟರ್ ಓಟ. ಇದು 21 ಕಿಲೋಮೀಟರ್ ಹಾಫ್ ಮ್ಯಾರಥಾನ್ 18 ವರ್ಷ ಮೇಲ್ಪಟ್ಟವರಿಗೆ ಭಾಗವಹಿಸಬಹುದು.